ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಎಲ್ಲಿಯವರೆಗೆ ನಾವು ಪ್ರಶ್ನೆ ಮಾಡೋದಿಲ್ವೋ ಅಲ್ಲಿಯವರೆಗೆ ಅಧಿಕಾರಿಗಳು ನಮ್ಮ ಮಾತು ಕೇಳುವುದಿಲ್ಲ. ಪ್ರಶ್ನೆ ಮಾಡುವವರಿಗೆ ಪ್ರಶ್ನೆ ಮಾಡ್ತಾ ಇದ್ದೇವೆ ಹೊರತು ನಾವೆಲ್ಲಿ ಪ್ರಶ್ನೆ ಮಾಡಬೇಕೋ ಅಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ. ಅಧಿಕಾರಿಗಳಿರೋದು ಯಾರಿಗೋಸ್ಕರ? ಅಧಿಕಾರಿಗಳ ಕೆಲಸ ಏನು? ಅಧಿಕಾರಿಗಳು ಏನು ಮಾಡಬೇಕು? ಜನರ ಸಾಮಾನ್ಯ ಜೊತೆ ಹೇಗೆ ವರ್ತಿಸಬೇಕು? ಅದರ ಇವತ್ತ ಅಧಿಕಾರಿಗಳು ಆ ಕೆಲಸ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂತಂದರೆ ನಾವು ನಮಗೆ ಪ್ರಶ್ನೆ ಮಾಡಲಿಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಆರಾಮಾಗಿ ನಮ್ಮನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳ ಕೆಲಸ ಏನು, ಅಧಿಕಾರಿಗಳ ಕೆಲಸ ಏನು ಇವತ್ತ? ಯಾಕೆ ಅಂತಂದರೆ ನಾವು ಎಲ್ಲಿಯವರೆಗೂ ಪ್ರಶ್ನೆ ಮಾಡುವುದಿಲ್ವೋ ಅಲ್ಲಿಯವರೆಗೆ ನಾವು ಗುಲಾಮರಾಗಿ ಬದುಕಬೇಕಾಗುತ್ತೆ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಮೊದಲು ಶಿಕ್ಷಣ ಪಡೆದುಕೊಳ್ಳಿ, ನೀವು ಪ್ರಶ್ನೆ ಮಾಡೋರಾಗ್ತೀರಿ. ನೋಡಿ, ಇಲ್ಲಿ ಒಂದು ವಿಡಿಯೋ ಇದೆ. ಆ ವಿಡಿಯೋದಲ್ಲಿ ಯಾರು ಪ್ರಶ್ನೆ ಮಾಡ್ತಾಯಿದ್ದಾರೆ, ಹೇಗೆ ಪ್ರಶ್ನೆ ಮಾಡ್ತಾಯಿದ್ದಾರೆ ಅಂತ ತೋರಿಸ್ತಾನೆ. ಹಾಗಾಗಿ ಇಲ್ಲೊಂದು ವಿಡಿಯೋ ಇದೆ. ಆ ವಿಡಿಯೋದಲ್ಲಿ ಯಾರು ಪ್ರಶ್ನೆ ಮಾಡ್ತಿದ್ದಾರೆ, ಯಾರಿಗೆ ಪ್ರಶ್ನೆ ಮಾಡ್ತಿದ್ದಾರೆ, ಆ ಅಧಿಕಾರಿಗಳು ಯಾರಂತೇಳಿ ನೀವೇ ಕಮೆಂಟ್ ಮಾಡಿ ಸ್ನೇಹಿತರೆ.
ಯಾವ ಕಲೆಕ್ಷನ್ ದಯವಿಟ್ಟು ಹೇಳ್ಬೇಕು. ಇಲ್ಲ ನಾನು ಈಗ ದಾಸರಳ್ಳಿಯವ್ರನ್ನೆಲ್ಲ ಕರೆಸ್ತೀನಿ. ಕೊಡಿ. ನೀವು ಈ ತರ ಡ್ಯೂಟಿ ಮಾಡಬಾರ್ದು, ಈ ತರ ಡ್ಯೂಟಿ ಮಾಡಬಾರ್ದು. ಕೊಡಿ, ಕೊಡಿ ಇಮಿಡಿಯೇಟ್. ನಾನು ಕಮಿಷನರಿಗೆ ಕಂಪ್ಲೇಂಟ್ ಮಾಡ್ತೀನಿ. ಕೊಡಿ ಫಸ್ಟ್. ಎಲ್ಲರ ಹತ್ರ ಸುಲಿಗೆ ಮಾಡ್ಕೊಂಡು ಡ್ಯೂಟಿ ಮಾಡ್ತೀರಾ? ಡ್ಯೂಟಿ ಮಾಡ್ತೀರಾ ಸುಲಿಗೆ ಮಾಡ್ಕೊಂಡು? ಕೊಡಿ ಅಮೌಂಟ್ ಕೊಡಿ ಫಸ್ಟ್. ಹೊಯ್ಸಳ ಕೊಟ್ಟಿರೋದು ನಿಮ್ಗೆ ಇದಕ್ಕ ಡ್ಯೂಟಿಗೆ? ಕೊಡಿ ಅಮೌಂಟ್. ಏನ್ ಸರ್ ನಿಮ್ಮ ಹೆಸರು? ತೋರಿಸಿ, ಕಮಿಷನರಿಗೆ ಕಂಪ್ಲೇಂಟ್ ಹಾಕ್ತೀನಿ. ತೋರಿಸಿ ನಿಮ್.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ. ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಬಿಡಿ, ಮೊಬೈಲ್ ಮುಟ್ಬೇಡಿ, ಮೊಬೈಲ್ ಮುಟ್ಕೂಡ್ದು, ಮೊಬೈಲ್ ಮುಟ್ಕೊಡ್ದು. ಯಾರು ರವಿ? ನಮಗೆ ಯಾರ ರವಿನೂ ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ
ಕಾಂತರಾಜು ಅವರೆಲ್ಲ ಗೊತ್ತಿರಿ, ಮಾತಾಡ್ತೀನಿ ಮಾತಾಡ್ತೀನಿ.
ಅಲ್ಲ, ನಿಮ್ಗೆ ಹೊಯ್ಸಳ ಕೊಟ್ಟಿರೋದು ಏನಕ್ಕೆ?
ಇರಿ, ಇರಿ, ಆಯ್ತು ಇರಿ ಸರ್.
ಅಲ್ಲ ಸರ್, ನೀವು ಈ ತರ ಮಾಡಬಾರ್ದು.
ಆಯ್ತು, ಮಾಡಲ್ಲ ಬಿಡಿ ಸರ್. ನಾವೇ ಇನ್ನು ಎಲ್ಲ ಸಹಕಾರ ಕೊಡ್ತೀವಿ.
ಈ ತರ ಮಾಡಬಾರ್ದು. ಸಹಕಾರ ಕೊಡೋದು ಬಡವರ ಹತ್ರ ಹೊಡಿಬಾರ್ದು.
ಬಡವ್ರು ನಾವ್ ಯಾವ್ದು ಬಡವ್ರಿಗೆ ಏನು ಇದು ಮಾಡಲ್ಲ. ರವಿ ಹತ್ರ
ಬೇಡ ಬೇಡ, ನಮ್ಗೆ ಇದೆಲ್ಲ ನಾವ್ ಇದೆಲ್ಲ ಇಷ್ಟಪಡಲ್ಲ. ನೋಡ್ತಾ ಇದೀನಿ, ನೀವು ಅಲ್ಲಿಂದ ಕಲೆಕ್ಷನ್ ಮಾಡ್ಕೊಂಡ್ ಬರ್ತಾ ಇದ್ರ. ನಾನು ಇದನ್ನ ಕಂಪ್ಲೀಟ್ ಕಮಿಷನರಿಗೆ ಕಂಪ್ಲೇಂಟ್ ಹಾಕ್ತೀನಿ. ಗಾಡಿ ನಂಬರ್.
ಇರಿ ಸರ್, ಸರ್ ಇರಿ ಇರಿ ಸರ್, ಒಂದ್ ನಿಮಿಷ ಇರಿ.
ನಾನು ನಮ್ಮ ರವಿಕೃಷ್ಣ ರೆಡ್ಡಿ ಅವ್ರಿಗೆ ಟ್ಯಾಗ್ ಮಾಡ್ತೀನಿ ಈಗ.
ಆಯ್ತು, ರವಿ ಹತ್ರನೇ ಮಾತಾಡ್ತೀನಿ.
ಮಾಡಬೇಕು, ಬಡವ್ರ ಹತ್ರ ಹೊಡಿಬಾರ್ದು. ನಿಮಗೆ ಸಂಬಳ ಕೊಡಲ್ವಾ ಸರ್ಕಾರ?
ಸರ್, ಆಯ್ತು, ಇರಿ ಸರ್, ಇರಿ ಇರಿ, ರವಿ ಹತ್ರನೇ ಮಾತಾಡ್ತೀನಿ ಇರಿ. ಆಯ್ತು ಬಿಡಿ, ಆಯ್ತು.
ಸರ್ಕಾರ ಸಂಬಳ ಕೊಡುತ್ತೆ ಕೈ ತುಂಬಾ. ಈ ತರ ಕೈ ಚಾಚೋದ್ ಬಿಟ್ಬಿಡಿ.
ಆಯ್ತು ಆಯ್ತು, ಓಕೆ ಓಕೆ ಓಕೆ.
ರಾಜಾರೋಷವಾಗಿ ಇಸ್ಕೊಂತೀರಲ್ಲ ನಿಮಗೆ. ಹಾ.
ಇರಿ ಸರ್, ರವಿ ಹತ್ರ ಮಾತಾಡ್ತೀನಿ ಇರಿ ಸರ್.
ಮಾತಾಡ್ಸಿ. ಯಾರು ರವಿಯವರು? ರವಿಯವರು ಯಾರು? ಮಾತಾಡ್ಸಿ.
ದೊಡ್ಡ ಬೇರೆ ದೊಡ್ಡ ಬೇರೆ ರವಿ.
ಮಾತಾಡ್ಸಿ. ಯಾರು ಅವರೆಲ್ಲ ಸಪೋರ್ಟ್ ಮಾಡ್ತಾರೆ ನಿಮಗೆ?
ಇಲ್ಲ. ನಾವೇ ಇನ್ನೂ ಎನ್ಕರೇಜ್ ಮಾಡಿ ಬಡವ್ರ ಬಗ್ಗೆ ಹೆಲ್ಪ್ ಮಾಡ್ತೀನಿ ಇನ್ನೂ. ನಾವು ಕೇಳಿ ಬೇಕಾದ್ರೆ ಕಾಂತರಾಜುನ ಅವ್ರನ್ನೆಲ್ಲ ಕೇಳಿ ನೋಡಿ. ಶಿವಕುಮಾರ್ ಅಂತ ಏನಂತ ಕೇಳಿ ತಿಳ್ಕೊಳ್ಳಿ, ಅವ್ರು ಹೇಳ್ತಾರೆ. ಕಾಂತ ಮಾತಾಡ್ತಾನೆ ನೋಡಿ, ಕಾಂತರಾಜ್ ಮಾಡ್ತಾ ಇದ್ದೀನಿ. ಮೊನ್ನೆ ಯಾವ ಎರಡು ಮೂರು ಗಾಡಿ ಹಿಡ್ದಾಗ್ಲೂ ನಾನು ನನಗೆ ಮಾಡಿದ್ದ, ನಾನೇ ಹೇಳಿ ಬಿಟ್ಕೊಟ್ಟಿದ್ದೀನಿ.
ಮಾಡಬಾರ್ದು, ತಪ್ಪು. ಬಡವರ ಹೊಟ್ಟೆ ಮೇಲೆ ಹೊಡಿಬಾರ್ದು.
ಆಯ್ತು ಬಿಡಿ ಬಿಡಿ.
ಡೈಲಿ ಇಲ್ಲಿ ಕಲೆಕ್ಷನ್ ಮಾಡ್ತಾರೆ ಹೊಯ್ಸಳದಲ್ಲಿ, ಹಾ, ಕೆರೆ ರೋಡು.
ಆ ಕಡೆ ನಾವೇ.
ನಮಗೆ ಗೊತ್ತು ಸಹ, ನಮಗೆಲ್ಲ ಸಾರ್ವಜನಿಕರೇ ಇನ್ಫಾರ್ಮೇಶನ್ ಕೊಡೋದು.
ಅಲ್ಲ.
ನಮಗೆ ಸಾರ್ವಜನಿಕರೇ ಇನ್ಫಾರ್ಮೇಶನ್ ಕೊಡೋದು. ಸದಾನಂದ್ ಸರ್ ಫೋನ್ ಹಾಕ್ತೀನಿ ರೀ, ಕಮಿಷನ್ ACP ಅವ್ರಿಗೆ.
ಇರಿ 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 ಇರಿ, ಕಾಂತು ಊರ್ಗೋದನೆ. ಮೊನ್ನೆ ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಸರ್, ಬರ್ತೀನಿ ಸಿಗ್ತೀನಿ ಅಂತ ಹೇಳ್ತಾ ಮಾತಾಡ್ತೀನಿ. ರವಿನೂ ಗೊತ್ತೀರಿ, KRS ಪಕ್ಷದ ಇದು ಕಾರ್ಯದರ್ಶಿ.
ಅದ ಹಂಗಾದ್ರೆ ಅವರು ನಮ್ಮವರೇ ಏನಾದ್ರು ಸಪೋರ್ಟ್ ಮಾಡ್ತಾರಾ ನಿಮಗೆ?
ಬಡವರ ಬಗ್ಗೆ ನಾನೇ ಸಪೋರ್ಟ್ ಮಾಡ್ತೀನಿ ಇನ್ನು. ಏನ್ ರವಿ ನಂಬರ್ ಇಲ್ವಾ? ಇರಿ, ರವಿಗೆ ಮಾಡ್ತೀನಿ, ರವಿಗೆ ಮಾಡ್ತೀನಿ ಇರಿ.
ದಯವಿಟ್ಟು ಕೂಲಿ ಕಾರ್ಮಿಕರ ಹತ್ರ, ತಳ್ಳಗಾಡಿಯವ್ರ ಹತ್ರ ಕಲೆಕ್ಷನ್ ಮಾಡೋದು ಬಿಟ್ಬಿಡಿ, ಬಿಟ್ಬಿಡಿ ನೀವು. ಪಾಪ ಅವರು ಕಷ್ಟಪಟ್ಟು ದುಡಿಮೆ ಮಾಡೋದು.
ಇನ್ನು ನಾನಿನ್ನು ಬಡವ್ರ ಬಗ್ಗೆ ಸಪೋರ್ಟ್ ಮಾಡ್ತೀನಿ, ಕೇಳಿ ತಿಳ್ಕೊಳ್ಳಿ. ಕಷ್ಟ ಅಂದ್ರೆ ಇನ್ನು ನಾನೇ ಊಟ ರೇಷನ್ ಬೇಕಾ ಏನ್ ಬೇಕಂತ ಇನ್ನು ಕೊಟ್ಟು ಕಳಿಸ್ತೀನಿ ನಾನು.
ನೇಮ್ ಪ್ಲೇಟ್ ತೋರಿಸಿ ನಿಮ್ದು. ನೇಮ್ ಪ್ಲೇಟ್ ಇಲ್ಲ, ಬಾಡಿ ಕ್ಯಾಮ್ರಾ ಇಲ್ಲ, ಹೆಂಗೆ ಕಲೆಕ್ಷನ್ ಮಾಡ್ತೀರಾ ಬಂದಿಲ್ಲಿ ನೀವೆಲ್ಲ?
ಇಲ್ಲ, ಇದೆ ಇದೆ, ಆಯ್ತು ಬಿಡಿ, ಮಾತಾಡ್ತೀನಿ.
ನೀವು ಯಾರು ಸರ್? SI Devaraj ಅವರಾ?
ಆಯ್ತು ಬಿಡಿ ಸರ್, ಆಯ್ತು ಬಿಡಿ ಸರ್, ನಾನು ಹೇಳ್ತಾ ಇದ್ದೀನಿ. ಆಯ್ತು.
ಮೇಡಮ್, ನಮಸ್ಕಾರ. ಆಯ್ತು, ಆಯ್ತು, ಬರ್ಕೊಂಡು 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 ಬರ್ಕೊಂಡು.
ಹೋಗಿ.
ಸರ್, ಇರಿ, ರವಿ ಹತ್ರ ಮಾತಾಡಿ.
ಬೇಡ ನಮಗೆ, ರವಿ ಅವರು ಬೇಡ ನಮಗೆ. ನಮಗೆ ಎಲ್ಲ ರವಿ ಅವರು.
ಸರ್, ನನ್ನ ಬಗ್ಗೆ ಕೇಳಿ ತಿಳ್ಕೊಂಡಿರಿ. ಅವನೊಂದು ಟೈಮಲ್ಲಿ ನಾನು ಕಾಪಾಡಿದೀನಿ, ಇಲ್ಲ ಅಂತಲ್ಲ. ಅವನು ಹೇಳ್ತಾನೆ ಕೇಳಿ, ನಮ್ಮ ಶಿವಕುಮಾರ್ ಸರ್ ಇಂದ.
ನಾನು ಈಗ ದಯಾನಂದ್ ಸರ್ ಹತ್ರ ಮಾತಾಡ್ತೀನಿ.
ಒಂದು ನಿಮಿಷ ಹೇಳ.
ನಿಮ್ಮ ಹೊಯ್ಸಳ ಗಾಡಿಗಳನ್ನೆಲ್ಲ ಏನು ಕಲೆಕ್ಷನಿಗೆ ಮಡಗಿದ್ದೀರಾ ಅಥವಾ ಸಾರ್ವಜನಿಕರ ಸಹಾಯಕ್ಕೆ ಮಡಗಿದ್ದೀರಾ ಅಂತ ನಾನು ACP Dayanand sir ಹತ್ರ ಮಾತಾಡ್ತೀನಿ. ಸೈಟ್ ಸಂಬಳ ಕೊಡುತ್ತೆ. ಯಾಕೆ ಸರ್ ಮಾಡ್ತೀರಾ ಈ ಥರ ಎಲ್ಲ? ಮಾಡಬಾರ್ದು. ಪ್ರಾಮಾಣಿಕವಾಗಿ ದುಡ್ಕಡೀರಿ, ನಿಮಗೂ ಒಳ್ಳೆ ಬೆಲೆ ಬರ್ತದೆ. ಈ ಥರ ಮಾಡೋದೆಲ್ಲ ತಪ್ಪು ಡ್ಯೂಟಿಗಳು. ಸರ್, ನಾವು ಯಾವುದೇ ಇದಕ್ಕೂ ನಮಗಿಲ್ಲ ಸರ್. ನಮಗೆ ರವಿ ಕೃಷ್ಣಾರೆಡ್ಡಿ ಅವರು ಈ ಥರ ನಮ್ಗೆ ಹೇಳ್ಕೊಟ್ಟಿಲ್ಲ. ನಮ್ಗೆ ಈ ಥರ ಎಲ್ಲ ಬಂದು ಮಾತಾಡಿ ಸೆಟ್ಲ್ಮೆಂಟ್ ಮಾಡ್ಕೊಳ್ಳಿ ಅಂತ ನಮಗೆಲ್ಲ ಅವೆಲ್ಲ ಹೇಳ್ಕೊಟ್ಟಿಲ್ಲ ನಮ್ಮ ಅಧ್ಯಕ್ಷರು ನಮಗೆ.
ರವಿ, ರವಿ, ಮಾತಾಡಿ, ಮಾತಾಡಿ.
ಹಲೋ, ಹೇಳ್ರಿ ಅಣ್ಣ. ನಾನು ತಿಪ್ಪೇಶು. ಏ, ಸಡನ್ ಇಲ್ಲೇ ಬಂದೆ, ಸುಮ್ಮನೆ ನಿಂತಿದ್ದೆ ಇಲ್ಲಿ. 100 ರೂಪಾಯಿ ದುಡ್ಡು ಇಸ್ಕೊಂಡ್ರು ಯಾರೋ ಪಾಪ ಗ್ಯಾರೇಜರ್ ಹತ್ರ. ಅದಕ್ಕೆ ಏನೋ ನಿಮಗೆ ಫೋನ್ ಮಾಡಿಕೊಟ್ಟವ್ರೆ, ಅವ್ರ ಹತ್ರ ಮಾತಾಡಿ ಅಂತ.
ನನ್ನ ಬಗ್ಗೆ ಕೇಳಿ ತಿಳ್ಕೊಳ್ಳಿ ಅವ್ರನ್ನ, ರವೇಣನ ಏನು ಅಂತ.
ಹಾಂ, ಇಸ್ಕೊಂಡವ್ರೆ, ವಾಪಸ್ ಕೊಟ್ಟವ್ರೆ. ಹಾಂ.
ರವೇಣ.
ಅಲ್ಲ ಸರ್, ನಿಮ್ಗೆ ಏನ್ ಸರ್, ನಿಮ್ಗೆ ಗೊತ್ತಾಗಲ್ವಾ ಸರ್ ನಿಮ್ಗೆ?
ರವೇಣ, ನಾ ಎಲ್ಲ ಹೇಳ್ತೀನಿ ಕೇಳಿ ಇಲ್ಲಿ.
ನಿಮ್ ಬಗ್ಗೆ ಎಷ್ಟು ಗೌರವ ಇಟ್ಟಿದ್ದೀವಿ, ಎಷ್ಟು ನಮ್ಗೆಲ್ಲ ಸಪೋರ್ಟ್ ಮಾಡಿದೀರಿ.
ಹೌದು.